ಹಾಯ್ ಫ್ರೆಂಡ್ಸ್, Savithramma channel ಗೆ ಸ್ವಾಗತ. ಇವತ್ತು ನಾವು ಗರ್ಭಾವಸ್ಥೆಯ ಮೊದಲ 3 ತಿಂಗಳು ಯಾವ ತರಹದ ಆಹಾರವನ್ನು ತಿನ್ನಬೇಕು ಮತ್ತು ಯಾವ ತರಹದ ಆಹಾರವನ್ನು ತಿನ್ನಬಾರದು ಮತ್ತು ಹೇಗೆ ಆರೋಗ್ಯದ ಕಾಳಜಿಯನ್ನು ವಹಿಸಬೇಕೆಂದು ತಿಳಿದುಕೊಳ್ಳೋಣ ಬನ್ನಿ. ತಾಯ್ತನ ಎನ್ನುವುದು ನಿಜಕ್ಕೂ ಸುಂದರವಾದ ಅನುಭವ. ಅದರಲ್ಲೂ ಗರ್ಭಿಣಿಯಾದಾಗ ಆಗುವ ಅನುಭವಗಳೇ ವಿಭಿನ್ನ. ಆದರೆ ಈ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಮಾಡುವುದು ಬಹಳ ಅಗತ್ಯ. ಮೊದಲಿಗೆ ನಾವು ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ನ ನೋಡಿಕೊಳ್ಳೋಣ. ಈ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದ ತಕ್ಷಣ ನಾವು ಗೈನಕಾಲಜಿಸ್ಟನ್ನು ಮೀಟ್ ಮಾಡುವುದು ತುಂಬಾ ಮುಖ್ಯವಾದದ್ದು. ಅದರಲ್ಲೂ ಸರಿಯಾದ ಬ್ಲಡ್ ಟೆಸ್ಟ್ ಮತ್ತು ಸ್ಕ್ಯಾನಿಂಗ್ ಮಾಡಿಸಿಕೊಳ್ಳುವುದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಅದರಲ್ಲಿ ನಾವು TVS ಸ್ಕ್ಯಾನಿಂಗಲ್ಲಿ ನಾವು ಮಗುವಿನ ಹಾರ್ಟ್ ಬೀಟ್ ಇರಬಹುದು ಮತ್ತು ಸಿಂಗಲ್ ಪ್ರೆಗ್ನೆನ್ಸಿನ ಅಥವಾ ಟ್ವಿನ್ಸ್ ಪ್ರೆಗ್ನೆನ್ಸಿ ಸಹಿತ ನಾವು ನೋಡೋ ಚಾನ್ಸಸ್ ತುಂಬಾ ಇರುತ್ತದೆ. ಮತ್ತು ಗರ್ಭಕೋಶದಲ್ಲಿ ಮಗು ಬೆಳವಣಿಗೆ ಆಗುತ್ತಿದೆಯಾ ಅಥವಾ ಗರ್ಭಕೋಶ ಬಿಟ್ಟು other than the pregnancy, ectopic pregnancy ಅಂತೀವಲ್ಲ, ಅದನ್ನು ಸಹಿತ ನಾವು ಈ ಅರ್ಲಿ ಸ್ಕ್ಯಾನಿಂಗಲ್ಲಿ ನೋಡಬಹುದು. ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಯಾವ ಥರದ ಆಹಾರವನ್ನು ತೆಗೆದುಕೊಳ್ಳುವುದಾದರೆ ನಾವು ಎಲ್ಲ ಥರದ ಆಹಾರವನ್ನು ತಿನ್ನಬಹುದು. ಆದರೆ ಅನ್ರೈಪ್ಡ್ ಪಪ್ಪಾಯ ಮತ್ತು ಪೈನಾಪಲನ್ನು ಆದಷ್ಟು ನಾವು ಅವಾಯ್ಡ್ ಮಾಡಬೇಕಾಗುತ್ತದೆ. ಯಾಕೆ ಅಂತ ನಾವು ಹೇಳುವುದಾದರೆ ಮಿಸ್ಕರೇಜ್ ಆಗುವ ಚಾನ್ಸಸ್ ತುಂಬಾ ಇರುತ್ತದೆ. ಮತ್ತು ನಾವು ಸೀ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕಂದರೆ ಆ ಸೀ ಫುಡ್ಡಿನಲ್ಲಿ ಮರ್ಕ್ಯುರಿ ಇರೋ ಚಾನ್ಸಸ್ ತುಂಬಾ ಇರುತ್ತದೆ ಮತ್ತು ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತ ಆಗೋ ಚಾನ್ಸಸ್ ಇರುತ್ತದೆ. ಮಸ್ಟರಲ್ಲಿ ನಾವು ಆದಷ್ಟು ಎಕ್ಸಸೈಸನ್ನು ಅವಾಯ್ಡ್ ಮಾಡಬೇಕಾಗುತ್ತದೆ ಅಪ್ ಟು 12 ವೀಕ್ಸ್ ತನಕ. ಮತ್ತು ಸ್ಮೋಕಿಂಗ್ ಮತ್ತು ಡ್ರಿಂಕ್ಸನ್ನು ನಾವು ಅವಾಯ್ಡ್ ಮಾಡಬೇಕು. ಯಾಕಂದರೆ ಮಗು ಡೆವಲಪ್ಮೆಂಟ್ ಆಗೋ ಚಾನ್ಸಸ್ಸು ತುಂಬಾ ಕಡಿಮೆ ಆಗುತ್ತದೆ ಮತ್ತು ಮಿಸ್ಕರೇಜ್ ಆಗೋ ಚಾನ್ಸಸ್ ತುಂಬಾ. ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಸಾಮಾನ್ಯವಾಗಿ ನಾಸಿಯಾ, ವಾಮಿಟಿಂಗ್, ಸುಸ್ತು ಸಾಮಾನ್ಯವಾಗಿ ಇದ್ದೇ ಇರುತ್ತದೆ. ಆದುದರಿಂದ ನೀವು ಆದಷ್ಟು ಊಟ ಮಾಡುವುದನ್ನು ಬಿಡಬಾರದು. ಅದರ ಬದಲಿಗೆ ನಾವು ಫ್ರೀಕ್ವೆಂಟಾಗಿ ಸ್ವಲ್ಪ ಸ್ವಲ್ಪ ಊಟನೇ ತೆಗೆದುಕೊಳ್ಳಬೇಕು. 3ರಿಂದ 4 ಟೈಮ್ ಅಷ್ಟು ಸ್ವಲ್ಪ ಸ್ವಲ್ಪ ಊಟ, ಅದರ ಜೊತೆಗೆ ನೀರನ್ನು, ಲಿಕ್ವಿಡ್ಸನ್ನು ಹೆಚ್ಚಾಗಿ ತೆಗೆದುಕೊಳ್ಳೋದ್ರಿಂದ ಡಿಹೈಡ್ರೇಷನ್ ಆಗುವಂಥದ್ದನ್ನ ನಾವು ತಡೆಯಬಹುದು. ನಾವು ಯಾವ ಸಮಯದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳೋದಾದರೆ, ಏನಾದರೂ ಬ್ಲಡ್ ಸ್ಪಾರ್ಟಿಕಲ್ಸ್ ಇರ್ಬೋದು, ಮತ್ತು ಫ್ರೀಕ್ವೆಂಟಾಗಿ ವಾಮಿಟಿಂಗು, ನಾಸಿಯಾ, ತುಂಬಾ ಸುಸ್ತಿರಬಹುದು, ಮತ್ತು ಲೋವರ್ ಅಬ್ಡಮಿನಲ್ ಪೇಯ್ನು, ಕ್ರಾಂಪ್ಸ್ ಜಾಸ್ತಿ ಇದ್ದಾಗ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ತುಂಬಾ ಇಂಪಾರ್ಟೆಂಟ್ ಅರ್ಲಿ ಪ್ರೆಗ್ನೆನ್ಸಿ ಸ್ಟೇಜಲ್ಲಿ. ಯಾಕೆಂದರೆ ಅದು ಮಗುವಿನಲ್ಲಿ ನರ್ವಸ್ ಡಿಫೆಕ್ಟ್ಸ್ ಆಗೋದನ್ನು ಅವಾಯ್ಡ್ ಮಾಡುತ್ತದೆ.
Early pregnancy confirm ಆದ ತಕ್ಷಣ ನೀವು TD ಇಂಜೆಕ್ಷನ್ನ ಕಡ್ಡಾಯವಾಗಿ 2 ಇಂಜೆಕ್ಷನ್ನ ತೆಗೆದುಕೊಳ್ಳಬೇಕು. TD first ಇಂಜೆಕ್ಷನ್ನ ಗರ್ಭಧಾರಣೆ ದೃಢಪಡಿಸಿಕೊಂಡಾಗ ಮತ್ತು TD second injection 4 ವಾರದ ನಂತರ ತೆಗೆದುಕೊಳ್ಳಬೇಕಾಗುತ್ತದೆ. ಅರ್ಲಿ ಪ್ರೆಗ್ನೆನ್ಸಿ ಸಮಯದಲ್ಲಿ ಯಾವುದೆಲ್ಲ ನಾವು ಬ್ಲಡ್ ಟೆಸ್ಟನ್ನು ಮಾಡಿಸಿಕೊಳ್ಳುವುದು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಹಿಮೋಗ್ಲೋಬಿನ್ ಟೆಸ್ಟನ್ನು ಮಾಡಿಸಿಕೊಳ್ಳಬೇಕು ಮತ್ತು ಮೂತ್ರದಲ್ಲಿ ಆಲ್ಬುಮಿನ್ನು ಮತ್ತು ಮೂತ್ರದಲ್ಲಿ ಸಕ್ಕರೆ ಪ್ರಮಾಣ ಎಷ್ಟಿದೆ ಏನಂತೇಳಿ ನಾವು ಕನ್ಫರ್ಮೇಷನ್ ಮಾಡಿಕೊಳ್ಳಬೇಕು. HIV. ಇವತ್ತಿನ ವಿಡಿಯೋದಲ್ಲಿ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ನಾವು ಹೇಗೆ ಕಾಳಜಿ ವಹಿಸುವುದು ಎಂದು ತಿಳಿದುಕೊಂಡಿದ್ದೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸೆಕೆಂಡ್ ಟ್ರೈಮಸ್ಟರ್ ಮತ್ತು ಥರ್ಡ್ ಟ್ರೈಮಸ್ಟರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರಿಗಾದರೂ ಈ ಪ್ರೆಗ್ನೆನ್ಸಿ ಈ ಬಗ್ಗೆ ಡೌಟ್ಸ್ ಏನಾದ್ರು ಇದ್ದರೆ ಈ ವಿಡಿಯೋದ ಕೆಳಗೆ ಕಾಣುವ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಬಹುದು. ಮತ್ತು ಈ ಇನ್ನೂ ಹೆಚ್ಚಿನ ಮಾಹಿತಿ ಈ ವಿಡಿಯೋದ ಬಗ್ಗೆ ನಿಮಗೆ ತಿಳಿದುಕೊಳ್ಳುವ ಇಂಟ್ರೆಸ್ಟ್ ಇದ್ದರೆ Savithramma channel ನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭರಾತ್ರಿ.